ನಮಸ್ತೆ, ನನ್ನ ನೆಚ್ಚಿನ ಹೂವು ಎಂಬ ಮಾಲಿಕೆಯಲ್ಲಿ ಮುತ್ತುಗವನ್ನು ಕುರಿತು ಒಂದಷ್ಟು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ. ಮುತ್ತುಗದ ಮರವನ್ನು ಪಲಾಶ, ಬ್ರಹ್ಮವೃಕ್ಷ ಎಂದು ಸಹ ಕರೆಯುತ್ತಾರೆ. ಕಾಡಿನಲ್ಲಿ ಕೆಂಪು ಬಣ್ಣದಿಂದ ಕಂಗೊಳಿಸುತ್ತಿದ್ದ ಈ ಹೂವಿಗೆ ಆಂಗ್ಲರು ಕಾಡಿನ ಬೆಂಕಿ ಎಂದು ಕರೆದರು. ಸಸ್ಯಶಾಸ್ತ್ರಜ್ಞ ಸ್ಟುವರ್ಟ್ ಬೂಟೆ ಜ್ಞಾಪಕಾರ್ಥ ಮುತ್ತುಗದ ಸಸ್ಯಶಾಸ್ತ್ರೀಯ ನಾಮ ಬ್ಯೂಟಿಯಾ ಫ್ರಂಡೋಸಾ ಎಂಬುದಾಗಿದ್ದು ಪಾಪಿಲಿಯೋನೇಸಿ ಕುಟುಂಬಕ್ಕೆ ಸೇರಿದೆ. ವೇದ ಪುರಾಣಗಳಲ್ಲಿ ಮುತ್ತುಗದ ಉಲ್ಲೇಖವಿದ್ದು ನವಗ್ರಹಗಳಲ್ಲಿ ಚಂದ್ರನ ಸ್ಥಾನವನ್ನು ಪಡೆದಿದೆ. ಮುತ್ತುಗ ಬೇಸಿಗೆಯಲ್ಲಿ ಹೂ ಬಿಡೋದ್ರಿಂದ ತನ್ನ ಎಲೆಯನ್ನೆಲ್ಲ ಉದುರಿಸಿ ಹೂ ಮಾತ್ರ ರೆಂಬೆ ಕೊಂಬೆಗಳಲ್ಲಿ ಗುಂಪು ಗುಂಪಾಗಿ ಕೇಸರಿ ಬಣ್ಣದ ಹೂವುಗಳು ಉರಿಯುವ ಬೆಂಕಿಯಂತೆ ಕಂಗೊಳಿಸುತ್ತವೆ. ಆ ಕಾರಣಕ್ಕೆ ಮುತ್ತುಗವನ್ನು ಕಾಡಿನ ಜ್ವಾಲೆ, ವನಜ್ವಾಲೆ ಎಂದು ಸಹ ಕರೆಯುವುದಿದೆ. ಸೂಪರ್. ಮುತ್ತುಗ ಭಾರತದ ಮೂಲ ನಿವಾಸಿ. ಧಾರ್ಮಿಕ ಶುಭ ಸಮಾರಂಭಗಳಲ್ಲಿ, ಹೋಳಿಯಲ್ಲಿ ಮುತ್ತುಗದ ಹೂವಿನಿಂದ ಬಣ್ಣವನ್ನು ತಯಾರಿಸಲಾಗ್ತಾ ಇತ್ತು. ಶಿವ ಮತ್ತು ಸರಸ್ವತಿ ಪೂಜೆಗೆ ಅಗತ್ಯವಾಗಿ ಮುತ್ತುಗವನ್ನು ಪೂಜೆಗೆ ಬಳಸಲಾಗ್ತದೆ. ಮುತ್ತುಗದ ಹೂವಿನ ಮಧುವನ್ನು ಸವಿಯಲು ಹಕ್ಕಿಗಳ ಹಿಂಡು, ಜೇನುಹುಳುಗಳ ದಂಡು ಧಾವಿಸಿ ಬಂದು ಬೇಸಿಗೆಯ ಆಹಾರದ ಅಭಾವವನ್ನು ತಣಿಸಿಕೊಳ್ಳುತ್ತವೆ. ವಿನಾಶದ ಅಂಚಿನಲ್ಲಿರುವ ಮುತ್ತುಗವನ್ನು ಉದ್ಯಾನಗಳಲ್ಲಿ ಸಾಲು ಮರವಾಗಿ ನೆಡುವ ಪದ್ಧತಿ ಕೂಡ ಇದೆ. ಇದಾಗಿತ್ತು ಇಂದಿನ ವಿಶೇಷ. ವಂದನೆಗಳು.